ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ನಾನು ನಿಮ್ಮ Sharu ANI. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇವತ್ತಿನೆಲ್ಲ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಬೆಳಗ್ಗೆ 9 ಗಂಟೆ ಆಗಿದೆ ಆಯಿತಾ. ಅಂದರೆ ಎಲ್ಲೋ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ಅನ್ಕೋಬೇಡಿ, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂದರೆ ನಿನ್ನೆ ನಮ್ಮ ನಾದ್ನಿನ ಮಕ್ಕಳು ಎಲ್ಲರೂ ಬಂದಿದ್ದರು. ಇವಾಗ ಸಮ್ಮರ್ ಹಾಲಿಡೇ ಇದೆ ಅಲ್ವಾ, ಸೊ ಹಾಗಾಗಿ ಅವ್ರು ಪ್ರತಿ ವರ್ಷ ಬರ್ತಾರೆ. ಸೊ ಹಾಗಾಗಿ ಇದೇ ರೀತಿ ಈ ವರ್ಷವೂ ಕೂಡ ಬಂದಿದ್ದಾರೆ. ಇವರಿಬ್ಬರು ನಮ್ಮ ನಾದಿನಿ ಮಕ್ಕಳು ಆಯಿತಾ. ಆಲ್ರೆಡಿ ನಿಮಗೆ ಪರಿಚಯ ಮಾಡಿಸಿದ್ದೀನಿ ಅನ್ಕೋತೀನಿ, ಇವ ಇನ್ನೊಂದು ಸಲ ಪರಿಚಯ ಮಾಡಿಸ್ಬಿಡೋಣ ಅಂತ ಮಾಡಿಸ್ತಾ ಇದ್ದೀನಿ. ಒಟ್ಟಿಗೆ ಎಲ್ಲರೂ ಹೋಗ್ತಾ ಇದ್ದೀವಿ. ಅಂದರೆ ಒನ್ ಡೇ ಟ್ರಿಪ್ಪಿಗಂತ ಹೋಗ್ತಾ ಇದ್ದೀವಿ ಆಯಿತಾ. ಸಕ್ಕಾಪಟ್ಟೆ ಆ ಪ್ಲೇಸ್ ನೋಡಿದರೆ ನನಗಂತೂ ಹೇಳೋಕ್ಕಾಗಲ್ಲ ಬಿಡಿ ನಿಮ್ಮ ಜೊತೆ, ಅಷ್ಟು ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಹೊಸಿ ಎಂಜಾಯ್ ಮಾಡಿಲ್ಲ ನಾವಂತೂ. ಅಂದರೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಕೂಡ ಹೇಳ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದರೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೂ ಗೊತ್ತಾಗುತ್ತೆ. ಅರ್ಧಂಬರ್ಧ ನೋಡಿದ್ರೆ ಏನು ಅರ್ಥ ಆಗುತ್ತೆ ಅಲ್ವಾ, ಗೊತ್ತಾಗಲ್ಲ ನಿಮಗೆ. ಸೊ ಹಾಗಾಗಿ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಯಾವ ಪ್ಲೇಸು ಎಲ್ಲಿ ಅಂತ ಗೊತ್ತಾಗುತ್ತೆ ಆಯಿತಾ. ನೋಡಿ ಎಲ್ಲರೂ ಬಂದ್ವಿ, ಕಾರಲ್ಲಿ ಬಂದ್ವಿ, ಬಂದು ಇನ್ನೇನು ರೀಚ್ ಆದ್ವಿ ನಾವು. ದುರ್ಗದಿಂದ ಅಲ್ಲಿ ಒಂದು ಹಾಫ್ ಆನ್ ಅವರು ಮುಕ್ಕಾಲು ಗಂಟೆಯಲ್ಲಿ ಹೋಗ್ಬೋದು ಆಯಿತಾ. ಸೊ ಹಾಗಾಗಿ ಬಂದ್ವಿ ನೋಡಿ. ಬಂದು ಎಲ್ಲರೂ ಕಾರ್ ಇಳಿತಾ ಇದ್ವಿ. ಇಳಿದ್ಬಿಟ್ಟು ಇನ್ನೇನು ಡ್ರೆಸ್ಸೆಲ್ಲ ಅಲ್ಲೇ ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾವು ಒಂದೇ ಜೊತೆ ಡ್ರೆಸ್ಸೆಲ್ಲ ತಗೊಂಡು ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದ್ವಿ. ಇನ್ನೇನು ಗಾಡಿ ಸಿಕ್ಕಾಪಟ್ಟೆ ಗಾಡಿಗಳು ಬಂದಿದ್ವಿ. ಇವಾಗ ಸಮ್ಮರ್ ಹಾಲಿಡೇ ಬೇರೆ ಅಲ್ವಾ, ಸುಮಾರು ಜನ ಬಂದಿರ್ತಾರೆ. ಆ ಕಡೆ ಈ ಕಡೆ ಎಲ್ಲ ತುಂಬ ಗಾಡಿಗಳು ನಿಂತಿದ್ವು. ಹಾಗೆ ನಮ್ಮ ಗಾಡಿನೂ ಪಾರ್ಕ್ ಮಾಡಿಬಿಟ್ಟು ಬಂದ್ವಿ ನೋಡಿ. ಎಲ್ಲಿ ಬಂದ್ವಿ ಅಂತ ಅಂದರೆ ಫಂಡೋಸ್, ಗೊತ್ತಾಯ್ತಾ? ಹಿರಿಯೂರ ಹತ್ರ ಬರುತ್ತೆ. ಅಂದರೆ ನಮಗೆ ನಿಯರೇ ಆಗುತ್ತೆ ಚಿತ್ರದುರ್ಗದಿಂದ ಫಂಡೋಸ್ಗೆ ಬಂದಿರೋದು ನೋಡಿ. ಅಲ್ಲಿ ಟಿಕೆಟ್ ತೊಗೊಳ್ಬೇಕಾದ್ರೆ ಈ ಥರ ಕೊಡ್ತಾರೆ, ಒಂದು ಕೈಯಲ್ಲಿ ಕಟ್ಕೊಳ್ಳೋ ನೋಡಿ. ಒಳಗೆ ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣ ಗ್ರೀನಿಶ್ ಕಲರ್ ಆ ಕಡೆ ಈ ಕಡೆ ಮಾತ್ರ ಸಖತ್ತಾಗಿತ್ತು. ಇದರಿಂದ ಇಲ್ಲಿಂದ ಸ್ವಲ್ಪ ಅಲ್ಲಿ ಕಾಣ್ತಿದ್ದೆ ಅಲ್ವಾ, ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕಾಯ್ತಾ. ಎಲ್ಲರೂ ಫ್ಯಾಮಿಲಿ ಜೊತೆ ಸೇರಿ ಬಂದರೆ ಎಷ್ಟೊಂದು ಖುಷಿ ಅಲ್ವಾ. ಮಕ್ಕಳು ಖುಷಿ ನೋಡಿದ್ರೇ ನಮ್ಮ ಖುಷಿ, ಅಷ್ಟು ಖುಷಿ ಪಡ್ತಾಯಿದ್ರು ಮಕ್ಕಳು ಮಾತ್ರ. ಅದು ಇದು ನೋಡ್ಕೊತ ಮಾತಾಡ್ಕೊಂಡು ಬರ್ತಾಯಿದ್ವಿ. ನಾವು ಫಸ್ಟ್ ಟೈಮ್ ಬಂದಿರೋದು. ಅಂದರೆ ನಮ್ಮ ಮೈದ್ನ ಮತ್ತು ಅವ್ರು ನಮ್ಮ ಮಾರ್ಗಿತ್ತಿದ್ದಾರಲ್ವ, ಆಲ್ರೆಡಿ ಒಂದು 2 ಟೈಮ್ಸ್ ಏನೋ ಬಂದಿದ್ದಾರಂತೆ. ನಾವು ಫಸ್ಟ್ ಟೈಮ್ ಬಂದಿರೋದು, ನಾವು ಮತ್ತು ನಮ್ಮ ನಾದಿನೀರು ಫಸ್ಟ್ ಟೈಮ್ ಬಂದಿರೋದು. ನೋಡಿ ಎಲ್ಲ ಆಟವನ್ನು ಆಡ್ಬೋದು. ವಂಡರ್ಲಾಕ್ಕಿಂತ ಯಾವುದಕ್ಕೂ ಕಡಿಮೆ ಇಲ್ಲ ಇಲ್ಲಿ ಮಾತ್ರ. ಟಿಕೆಟ್ ಮಾತ್ರ 1000 ರೂಪಾಯಿ ಏನೋ ಒಬ್ಬರಿಗೆ. ಹಾಗೆ ಚಿಕ್ಕ ಮಕ್ಕಳಿಗೆ ಹಾಫ್ ಟಿಕೆಟ್ ತೊಗೋತಾರೆ. 1000 ರೂಪಾಯಿ ಟಿಕೆಟ್ ಏನು ಎಲ್ಲೋ ಹೋಗುತ್ತೆ ಎಲ್ಲೋ ಬರುತ್ತೆ. ಈ ಖುಷಿ ನೆಮ್ಮದಿ ಎಲ್ಲಿ ಸಿಗುತ್ತೆ ಹೇಳಿ? ಅಷ್ಟು ಖುಷಿ ಪಡ್ಬೋದು, ಅಷ್ಟು ಎಂಜಾಯ್ ಮಾಡ್ಬೋದು ನಾವು ಈ ಪ್ಲೇಸಲ್ಲಿ ಬಂದರೆ. ಫಸ್ಟು ಎಂಟ್ರೆನ್ಸಲ್ಲಿ ಹೋದರೆ ಮಕ್ಕಳ ಆಟ ಆಡೋದು ಸಿಗುತ್ತೆ. ಮಕ್ಕಳ ಆಟ ಆಡೋದ್ರಲ್ಲಿ ನೋಡಿ ಇವಳು ಕೂತ್ಕೊಂಡು ತಿರುಗ್ತಾ ಇದ್ದಾಳೆ ಗಿರ ಅಂತ. ಇದು ಕೂಡ ಮಕ್ಕಳ ಆಟ ಆಡೋದೇ ಜೋಕಾಲಿ ಥರ ಇತ್ತು. ಅಲ್ಲಿ ನಾನು ಕೂತ್ಕೊಂಡು ಆಡ್ತಾ ಇದೆ. ಬಾಬಾ ಮುರಿದೋಗೋದು ಅಂತ ಅಂತ ಇದ್ರು. ಹಂಗೂ ಬಂದೆ ಆಡ್ತೀನಿ ಬಿಡು ಅಂತ ಅಂದು ಅವಳು ಬಂದು ತಳ್ತಾ ಇದ್ಲು ನಮ್ಮನ್ನು. ಎಷ್ಟು ಜೋರಾಗಿ ಹೋಗ್ತಾ ಇತ್ತು ಅಂದರೆ ಅಲ್ಲಿ ಕುತ್ಕೊಂಡಿರೋ ನನ್ನ ಜೊತೆ ಆ ಮಕ್ಕಳು ಕೂಡ ಕಿರ್ಚ್ತಾ ಇದ್ದರು ಆ ಆ ಅಂತ. ಆಮೇಲೆ ನಿಲ್ಲಿಸ್ಬಿಟ್ಟು ಈ ಕಡೆ ಜಾರು ಬಂಡಿ ಥರ ಇತ್ತು. ನಾನು ಹಸ್ಬೆಂಡ್ ಕೂತ್ಕೊಂಡ್ವಿ. ಅದನ್ನು ವೇಟ್ ಯಾರು ಎತ್ತುತ್ತಾರೆ ಅಂತ ನೋಡಬೇಕು ಅಂತ ಇತ್ತು. ಬಟ್ ನಾನು ಎತ್ತಕ್ಕಾಗಲಿಲ್ಲ, ಅವರೇ ನನ್ನನ್ನು ಎತ್ಬಿಟ್ರು. ಆಮೇಲೆ ಈ ಕಡೆ ಇದನ್ನು ಆಡ್ತಾಯಿದ್ರು ಅವರು, ನಮ್ಮ ಮೈದ್ನವರು. ಆಮೇಲೆ ಇವಳು ನಮ್ಮ ತಂಗಿ ಬಂದು ಅವ್ರ ಭಾವನ ಜೊತೆ ಆಡ್ತಾಯಿದ್ಲು. ನಾನು ಎತ್ತುತ್ತೀನಿ, ನಾನು ನೋಡ್ತೀನಿ ಬಾ ಅಂತ ಅಂದ್ಬಿಟ್ಟು ನಾನು ಇಳಿದ್ಬಿಟ್ಟೆ. ಇಳಿದ್ಬಿಟ್ಟು ಅವರಿಬ್ಬರು ಆಡ್ತಾಯಿದ್ರು. ಆಡ್ತಾ ಆಡಬೇಕಾದ್ರೆ ಇನ್ನೇನು ಮಕ್ಕಳಿಗಲ್ಲಿ ಒಂದು ಮುಕ್ಕಾಲು ಗಂಟೆನೋ ಆಡಿಸಿದ್ವಿ. ಅಂದರೆ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5:30ವರೆಗೂ ಏನು ಬೇಕಾದರೂ ಆಡ್ಬೋದು. 1000 ರೂಪಾಯಿ ಟಿಕೆಟಲ್ಲಿ ಮಧ್ಯಾಹ್ನ ಊಟ ಕೂಡ ಅಲ್ಲೇ ಸ್ಪೆಷಾಲಿಟಿ ಇರುತ್ತೆ. ಮಧ್ಯಾಹ್ನ ಊಟಕ್ಕೇನೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ಊಟ ಮಾತ್ರ. ವರ್ತ್ ಅನ್ನಿಸ್ತು ನಮಗೆ. ಒಂದು ಬೆಂಗಳೂರು ವಂಡ್ರಲ್ಲಕ್ಕಿಂತ ಇದು ವರ್ತ್ ಅನ್ನಿಸ್ತು. 1000 ರೂಪಾಯಿದಲ್ಲಿ ಎಲ್ಲ ಆಟನೂ ಆಡಿಸ್ಬೋದು. ಒಂದು ಬಿಡದೇನೆ ಆಡಿದ್ದೀವಿ ನಾವು. ಹಾಗೆ ಇನ್ನೇನು ಅಲ್ಲಿ ಆಟ ಆಡಿಸ್ಕೊಂಡು ಬಂದ್ವಿ. ಇನ್ನೇನು ಡ್ರೆಸ್ ಚೇಂಜ್ ಮಾಡ್ಕೋಬೇಕಿತ್ತಲ್ವ, ಸೊ ಹಾಗೆ ಡ್ರೆಸ್ ಕೂಡ ಅಲ್ಲೇ ಸಿಗುತ್ತೆ ನೋಡಿ. ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದ್ವಿ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಫಸ್ಟು ಇಳಿದ್ವಿ. ನಾನು ಹೋಗಿ ನಿಂತ್ಕೊಂಡೆ. ನಿಂತ್ಕೊಂಡಿದ್ದು ಹೋಗಿ ತಳ್ಳಿಬಿಟ್ಲು ಇವಳು, ನನ್ನ ತಳ್ಳಿಬಿಟ್ಲ, ಬಿದ್ದೋದೆ ನೋಡಿ. ಅಲ್ಲಿ ಮೇಲಿಂದ ಎಲ್ಲ ನೀರು ಬೀಳ್ತಾ ಇತ್ತು. ವಾವ್, ಏನು ಅಂತೀರ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಆ ನೀರು ಬೇರೆ. ಮೊದಲು ನನಗೆ ನೀರಂದರೆ ತುಂಬ ಇಷ್ಟನಾ, ಈ ನೀರು ಇರೋ ಪ್ಲೇಸಿಗೆ ಹೋಗ್ಬಿಟ್ರೆ ಹೊರಗೆ ಬರೋಕ್ಕೆ ಮನಸ್ಸೇ ಆಗಿಲ್ಲ. ನಾವು ಬೆಳಿಗ್ಗೆ ಅಲ್ಲೋಗಿ ರೀಚ್ ಆಗೋಷ್ಟರಲ್ಲಿ ಇನ್ನೇನು ಓಪನ್ ಆಗ್ತಾಯಿತ್ತು, ಅಷ್ಟರಲ್ಲಿ ನಾವು ಹೋಗಿ ರೀಚ್ ಆದ್ವಿ. ಟಿಕೆಟ್ ತೊಗೊಂಡು ಬರೋಷ್ಟರಲ್ಲಿ ಒಂದು 10:30 ಆಯಿತು. 10:30ಗೆ ನೀರಲ್ಲಿ ಇಳ್ದಿರೋದು ನಾವು 5 ಗಂಟೆವರೆಗೂ ನೀರಲ್ಲೇ ಇದ್ದೀವಿ ಅಂದರೆ ನೀವು ಯೋಚನೆ ಮಾಡಿ ಎಷ್ಟು ಆಟ ಆಡಿರಬೇಡ ಅಂತ. ಇನ್ನೇನು ನಾವು ಹೋದಾಗ ಸ್ವಲ್ಪನೇ ಜನ ಇದ್ದರು. ಬರ್ತಾ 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 ಜನ ಸಿಕ್ಕಾಪಟ್ಟೆ ಬಂದುಬಿಟ್ರು ನೋಡಿ. ಎಲ್ಲ ಆಟನೂ ಇರುತ್ತೆ, ಜಾರು ಬಂಡಿ, ರೈನ್ಸು, ಮ್ಯೂಸಿಕಲ್ಲು ಅದೆಲ್ಲ ಇರುತ್ತೆ, ಜಾರು ಬಂಡಿ ಥರ ಇರುತ್ತೆ. ಅದೇನು ಆಟ ಹೆಸ್ರು ಏನೇನಂತ ನನಗೂ ಗೊತ್ತಿಲ್ಲ, ಗೊತ್ತಿರೋದು ಮಟ್ಟಿಗೆ ನಿಮಗೆ ತೋರಿಸಿದ್ದೀನಿ ಆಯಿತಾ. ಆದರೆ ಏನೇ ಆಟ ಅಂತ ಗೊತ್ತಿಲ್ಲ. ಜಾರು ಬಂಡಿ, ಮ್ಯಾಟು ಎಲ್ಲ ಆಟನೂ ಆಡಿದ್ದೀವಿ. ಅಂದರೆ ಒಂದು ಆಟ ಕೂಡ ಬಿಟ್ಟಿಲ್ಲ ನಾವು, ಹೊಸಿ ಆಡಿಲ್ಲ. ಅಲ್ಲಿ ಮೇಲಿಂದ ನೀರು ಬೀಳುತ್ತೆ ನೋಡಿ, ಇಲ್ಲಿ ನೋಡ್ಬೋದು, ಮೇಲಿಂದ ನೀರು ಬೀಳುತ್ತೆ ಅಲ್ಲಿ. ಅಲ್ಲೊಂದು ಹೋಗಿ ನಿಂತ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿ ನೀರು ಬೀಳುತ್ತೆ, ಅಲ್ಲೇ ನಿಂತ್ಕೊಂಡ್ಬಿಡೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬೀಳ್ತಾ ಇರುತ್ತೆ. ಅಂದರೆ ದೊಡ್ಡ ಮೇಲೆ ಒಂದು ದೊಡ್ಡ ಬಕೆಟ್ ಥರ ಇರುತ್ತೆ, ಅದರಿಂದ ಒಯ್ಯುತ್ತೆ ಅದು ನೀರು. ಆಮೇಲೆ ಆ ಕಡೆ ಎಲ್ಲ ಅಲ್ಲಿ ಒಂದು ಮೂರೇನೋ ನಾಲ್ಕು ಆಟ ಇದ್ವು ಆಯಿತಾ. ಅಲ್ಲಿ ಆಡಿಬಿಟ್ಟು ಈ ಕಡೆ ರೈನ್ ಡ್ಯಾನ್ಸ್ ಮಾಡೋಣ ಅಂತ ಬಂದ್ವಿ ನೋಡಿ. ರೈನ್ ಡ್ಯಾನ್ಸ್ ಕೂಡ ಮಾಡಿದ್ವಿ. ಸಾಂಗ್ ಮಾತ್ರ ಸ್ವಲ್ಪ ಚೆನ್ನಾಗಿ ಆಗ್ತಿರ್ಲಿಲ್ಲ, ನಾವು ಕುಣಿಯುವಂಥ ಸಾಂಗ್ ಆಗ್ತಾಯಿರಲಿಲ್ಲ.
ಅಲ್ಲೊಂದು ಸ್ವಲ್ಪ ಆಡಿದ್ವಿ. ಮತ್ತು ಎಲ್ಲ ಒಂದೊಂದು ಸ್ವಲ್ಪ ಹೊತ್ತು ಆಡಿಬಿಟ್ಟು ಹೋಗೋಣ, ಮತ್ತೆ ಬರೋಣ. ಊಟ ಆದಮೇಲೆ 1 ಗಂಟೆಯಿಂದ 3 ಗಂಟೆವರೆಗೂ ಊಟ ಹಾಕ್ತಾರೆ ಆಯಿತಾ. ಊಟ ಮುಗಿಸ್ಕೊಂಡು ಇನ್ನೇನು 5:30ವರೆಗೂ ಟೈಮ್ ಇರುತ್ತಲ್ವ, ಮತ್ತೆ ಇನ್ನೊಂದು ಟ್ರಿಪ್ ಎಲ್ಲ ಆಟ ಆಡೋಣ ಅಂತ ಅಂದ್ಕೊಂಡು ರೈನ್ದು ಡ್ಯಾನ್ಸ್ ಸ್ವಲ್ಪ ಮಾಡಿದ್ವಿ. ನೋಡ್ಬೋದು ಮಕ್ಕಳೆಲ್ಲ ಕುಣಿತಾಯಿದ್ರು. ಅದನ್ನು ಮುಗಿಸ್ಕೊಂಡು ನಾವು ಸೀದಾ ಈ ಕಡೆ ಬಂದ್ವಿ. ಈ ಕಡೆ ಬಂದುಬಿಟ್ಟು ಅಲ್ಲೊಂದು 4-5 ಆಟ ಇದ್ವು. ಅಲ್ಲಿ ನನಗೆ ಎಲ್ಲ ಆಟ ಆಡಿದೆ ಆಯಿತಾ, ಎಲ್ಲ ಆಟ ಆಡಿದೆ. ಅದರಲ್ಲೂ ಒಂದೇ ಒಂದು ಆಟದಲ್ಲಿ ನನಗೆ ಭಯ ಬಂದುಬಿಡ್ತು. ನೀರು ಅದು ಏನೋ ಒಂದು ಧೈರ್ಯ ಮಾಡಿ ಹೋಗ್ಬಿಟ್ಟೆ. ಎಲ್ಲರೂ ಅಂದರು ಚೆನ್ನಾಗಿರುತ್ತೆ ಆಡು ಆಡು ಅಂತ ಅಂದ್ರ, ಧೈರ್ಯ ಮಾಡಿಬಿಟ್ಟು ಹೋದೆ ಫ್ರೆಂಡ್, ಬಾಯಲ್ಲಿ ಮೂಗಲ್ಲಿ ಎಲ್ಲದರಲ್ಲೂ ನೀರು ಹೋಗ್ಬಿಡ್ತು. ಆಮೇಲೆ ಸುಧಾರಿಸ್ಕೊಂಡೆ. ಸುಧಾರಿಸ್ಕೊಂಡು ಇನ್ನೇನು ಮಾಡೋದು, ಆಡಲೇಬೇಕಲ್ವ. ಇನ್ನೇನು 1000 ರೂಪಾಯಿ ಕೊಟ್ಟಿದ್ದೀವಿ ಒಂದು ಟಿಕೆಟ್ಗೆ ಅಂತ ಅಂದ್ಬಿಟ್ಟು ಎಲ್ಲ ಆಟನ ಮುಗಿಸ್ಕೊಂಡು ಬಂದ್ವಿ. ಇನ್ನೇನು ಮತ್ತೆ ಇನ್ನೊಂದು ಸಲ ಅವರು, ನಾನೊಬ್ಬಳೇ ನಾನು ಮತ್ತು ನಮ್ಮ ತಂಗಿ ಬಂದು ರೈನ್ ಡ್ಯಾನ್ಸ್ ಮಾಡೋದ್ವಲ್ಲ, ಆ ಹುಡುಗರು ಮತ್ತೆ ಬಿಡಲಿಲ್ಲ, ಬಾ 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 ಅಂತ ಅಂದ್ಬಿಟ್ಟು ಮತ್ತೆ ನನ್ನನ್ನು ಕರ್ಕೊಂಬಂದರು. ಅಲ್ಲಿ ಆಡ್ತಾಯಿದ್ದೀವಿ, ನೋಡ್ಬೋದು, ಕಾಣ್ತಿದ್ದೀನೇನೋ. ಈ ಕಡೆ ಇಬ್ಬರು ನನ್ನ ನಾದಿನಿ ಮಕ್ಕಳು, ಅಲ್ಲಿ ಮಧ್ಯದಲ್ಲಿ ನಾನು ನಿಂತಿದ್ದೀನಿ, ಮತ್ತು ಇವಳು ನಮ್ಮ ವಾರ್ಗಿತ್ತಿದ್ದಾಳಲ್ವ ಅವ್ರ ಅಣ್ಣನ ಮಗಳು, ಅವರು ಕೂಡ ಇದ್ಲು ಅಲ್ಲಿ ಸಮ್ಮರ್ ಹಾಲಿಡೇಸ್ಗೆ ರಜಕ್ಕಂತ ಬಂದಿದ್ದರು ಆಯಿತಾ. ಇಲ್ಲೇ ಇದ್ದರು ಅವರು ಕೂಡ. ಅವ್ರ ಜೊತೆ ಇನ್ನೊಂದು ಸ್ಟೆಪ್ ಹಾಕಿದೆ. ನಾವು ಕುಣಿತಾ ಇರೋದು ನೋಡಿ ಅವಳಿಗೂ ಮನಸ್ಸು ತಡೀಲಿಲ್ಲ. ಇನ್ನು ಬಂದಳು ನೋಡಿ ನಮ್ಮ ಮಾರ್ಗಿತ್ತಿ ಬಂದಳು. ಮತ್ತು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಗಂಟೆ ಏನೋ ಅಲ್ಲೇ ರೈನ್ ಡ್ಯಾನ್ಸ್ ಮಾಡಿದ್ವಿ. ಅಂದರೆ ಸಾಂಗೆಲ್ಲ ಚೇಂಜ್ ಮಾಡ್ತಾ ಇರ್ತಾರೆ, ಒಂದೇ ಸಾಂಗ್ ಏನು ಹಾಕಿರಲ್ಲ. ಬಟ್ ಹಾಕಿರೋ ಸಾಂಗಿಗೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಟಪ್ಪಂಗುಂಚೆ ಹಾಕ್ತಾರೆ, ಸ್ಲೋ ಮೋಷನ್ ಸಾಂಗ್ ಹಾಕ್ತಾರೆ, ಎಲ್ಲ ಥರ ಸಾಂಗ್ ಹಾಕ್ತಾರೆ, ಬರೀ ಮ್ಯೂಸಿಕ್ ಹಾಕ್ತಾರೆ. ಎಲ್ಲಕ್ಕೂ ಸಾಂಗಿಗೂ ನಾವು ಅಡ್ಜಸ್ಟ್ ಮಾಡ್ಕೊಂಬರಬೇಕು. ಇವ್ನು ನೋಡಿ ನನಗೆ ಕೊಡು ನನಗೆ ಕೊಡು ದೊಡ್ಡಪ್ಪ ದೊಡ್ಡಪ್ಪ ಅಂತ ಬರ್ತಿದ್ದ ಅವನು. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಡ್ಯಾನ್ಸ್ ಮಾಡಿದ್ವಿ ನಾವು. ಅಲ್ಲಿ ನಾವು ಬರೀ ನಮ್ಮ ಫ್ಯಾಮಿಲಿ ಮಾತ್ರ ಆಡ್ತಿದ್ವ, ನಮ್ಮನ್ನು ನೋಡಿಬಿಟ್ಟು ಆ ಕಡೆ ಇರೋರೆಲ್ಲರೂ ಬಂದುಬಿಟ್ರು. ಇನ್ನೇನು ಮಾಡೋದು ಅಂತ ಅಲ್ಲಿ ಯಾರೂ ಇಲ್ಲ ಮಾಡ್ಬೋದು ಅಂತ ನಾವು ಬಂದ್ವಿ. ಅಲ್ಲಿ ನೋಡಿ ನಮ್ಮನ್ನು ನೋಡಿಬಿಟ್ಟು ಮತ್ತೆ ಎಲ್ಲರೂ ಆ ಕಡೆ ಈ ಕಡೆ ಜನ ಇರ್ತಾರಲ್ವ, ಸುಮಾರು ಜನ ಬಂದಿದ್ದರು. ಅಂದರೆ ಅಲ್ಲಿ ತುಂಬ ಜನ ಬಂದುಬಿಟ್ರು. ಅಲ್ಲಿ ನಾವು ಡ್ಯಾನ್ಸ್ ಮಾಡ್ತಿರೋದು ನೋಡಿಬಿಟ್ಟು ಇನ್ನೇನು ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಆಡಿದ್ವಿ. ಅಷ್ಟರಲ್ಲಿ ಸಾಕು ಬಾ ಅಂತ ಈ ಕಡೆ ಕುಣ್ಕೊತಾನೆ ಬರ್ತಾಯಿದ್ದೀನಿ ನೋಡಿ ನಾನು. ನಿಮಗೆ ನೋಡಿ ಏನು ಅನಿಸುತ್ತೋ ಏನೋ, ಏನಾದರೂ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ ಆಯಿತಾ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಆಮೇಲೆ ಈ ಕಡೆ ಬಂದ್ವಿ. ಈ ಕಡೆ ಬಂದು ಒಂದು ಸ್ಟ್ಯಾಚು ಥರ ಏನೋ ಇದು ಮಾಡಿದರು, ಡ್ರಾಯಿಂಗ್ ಥರ. ಅಲ್ಲಿ ನಿಂತ್ಕೊಂಡೆ ಫೋಟೋ ಒಂದು ಮೂರು ಜನನೂ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ನೋಡಿ ಇಲ್ಲಿ ಸೊಂಟದ ಮೇಲೆ ಎರಡೂ ಕೈ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಸಾಕಾಗಿರುತ್ತಲ್ವ ಆಟ ಆಡಿ ಆಡಿ. ಅಲ್ಲೂ ಬಿಡ್ತಾ ಇಲ್ಲ ನೋಡು, ಅಲ್ಲೂ ಸೊಂಟ ಅಲ್ಲಾಡಿಸ್ತಾ ಇದ್ದೀನಿ ನಾನು. ಅದನ್ನು ನೋಡಿದ್ರೆ ನಮ್ಮ ವಿಡಿಯೋಸ್ ನೋಡಿ ನಮಗೇನೆ ನಾವೇ ನೋಡಿ ನಾವೇ ಮಾತಾಡಬೇಕಂದ್ರೆ ಏನೋ ಒಂಥರ ಖುಷಿ ಆಗುತ್ತಲ್ವ. ನೋಡ್ಬೋದು ಇಲ್ಲಿ ಮೂರು ಜನನೂ ಇನ್ನೇನು ಸೆಲ್ಫಿ ಇದು ಫೋಟೋ ತೆಗೆಸ್ಕೊತಾ ಇದ್ವಿ. ಅವರು ಫೋಟೋ ತೆಗಿತಾ ಇದ್ದಾರೆ ಅಂತ ನಾನು ಅಂದ್ಕೊಂಡ್ರೆ ಅವ್ರು ನೋಡಿ ಇಲ್ಲಿ ವಿಡಿಯೋಸ್ ಮಾಡಿದ್ದಾರೆ ಮೂರು ಜನನೂ ನಿಲ್ಲಿಸ್ಕೊಂಡು. ಏನೇ ನಾವು ಮೂರು ಜನ ನಿಂತ್ಕೊಂಡು ಏ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇವಳು ನಮ್ಮ ನಾದಿನಿ ಮಗಳು ದೊಡ್ಡೋಳು ಇವಳು ಬಂದ್ಲು, ಓಡೇ ಬಂದ್ಲು. ಮತ್ತು ಆ ಕಡೆಯಿಂದ ಈ ಕಡೆ ಬಂದ್ವಿ. ಈ ಕಡೆ ಬಂದುಬಿಟ್ಟು ಇಲ್ಲೊಂದು ಸ್ಟ್ಯಾಚು ಥರ ಅಂದರೆ ಗೊಂಬೆ ಥರ ಇತ್ತು, ಮೀನಿಂದು ಹೆಣ್ಣು, ಹೆಣ್ಣಿನ ಮೀನು ಮೀನಿಂದ ಹೆಣ್ಣು ಗೊತ್ತಿಲ್ಲ, ಅದೊಂದಿತ್ತು. ಅಲ್ಲಿ ನಾನು ಸ್ಟೈಲಾಗಿ ನಿಂತ್ಕೊಂಡು ಒಂದು ಫೋಟೋ ತೆಗಿಯಪ್ಪ ಅಂತ ಅಂದರು. ಅಲ್ಲೂ ಫೋಟೋ ತೆಗ್ದಿಲ್ಲ ಅವರು, ಅಲ್ಲೂ ವಿಡಿಯೋನೇ ಮಾಡಿರೋದು. ನಾನು ಫೋಟೋ ತೆಗೆದಿದ್ದಾರೆ ಅಂತ ಅಂದ್ಕೊಂಡ್ರೆ ನಾನು ಫೋಟೋ ತೆಗ್ದಿಲ್ಲ, ಬರೀ ಎಲ್ಲದಕ್ಕೂ ವಿಡಿಯೋನೇ ಮಾಡಿರೋದು ಅಂತ ಅಂದರು. ಇನ್ನೇನು ಅಲ್ಲೂ ನಿಂತ್ಕೊಂಡು ನಾಲ್ಕು ಜನನೂ ಫೋಟೋ ತೆಗೆಸ್ಕೊಂಡ್ವಿ ಆಯಿತಾ. ಫೋಟೋ ತೆಗೆಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ನೀವು ಇಲ್ಲಿ ಬರ್ಬೋದು, ಯಾರಾದರೂ ಹಿರಿಯೂರು ಅಕ್ಕಪಕ್ಕ ಇಲ್ಲ ಎಲ್ಲಾದರೂ ಇದ್ರೂ ಈ ಫಂಡೋಸಿಗೆ ಬರ್ಬೋದು. ಇನ್ನೇನು ಸಮ್ಮರ್ ಹಾಲಿಡೇಸ್ ಇದೆ, ಮಕ್ಕಳ ಜೊತೆ ಎಲ್ಲ ಸೇರಿ ನೀವು ಕೂಡ ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಮನೆ ಕೆಲಸ ಮಾಡಿದ್ದೇ ಮಾಡ್ತಾ ಇರ್ತೀವಲ್ವ, ಇಲ್ಲಿ ಬಂದರೆ ಎಷ್ಟೋ ಒಂದು ಮೈಂಡು ರಿಲೀಫ್ ಆಗುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ. ಯಾರಾದರೂ ಇದ್ದರೆ ಬನ್ನಿ, ಹಿರಿಯೂರು ಪಕ್ಕನೇ ಇರೋದು ಇದು, ಹಿರಿಯೂರದಲ್ಲೇ ಇರೋದು ಫಂಡೋಸು. ಏನು ಜಾಸ್ತಿ ವರ್ತ್ ಅಂತ ಅನಿಸ್ತು ನಮಗೆ. ಮಧ್ಯಾಹ್ನ ಊಟ, ಆಟ ಗೀಟ ಎಲ್ಲನೂ ಆಡ್ಬೋದು. 1000 ರೂಪಾಯಿ ಎಲ್ಲೋ ಒಂದು ದುಡಿತೀವಿ, ಎಲ್ಲೋ ಒಂದು ಕಳೀತೀವಲ್ವ. ಈ ಥರ ಮಕ್ಳಿಗೆ ಕರ್ಕೊಂಬಂದು ಫ್ಯಾಮಿಲಿ ಜೊತೆ ಎಲ್ಲ ಸೇರಿ ಈ ಥರ ಮಜಾ ಮಾಡಿದರೆ ಎಷ್ಟೋ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತೀನಿ ನಾನು. ನೋಡಿ, ನಿನ್ನೆ ಒಂದು ಸ್ವಲ್ಪ ಹೋಗಿ ಬಂದಿದ್ದಕ್ಕೆ ಎಷ್ಟೋ ಇವತ್ತೆಲ್ಲ ರೆಸ್ಟ್ ಮಾಡ್ಬೇಕು ನಾವು. ಇದು ನಿನ್ನೆ ವಿಡಿಯೋದಾಗಿರುತ್ತೆ, ಅಂದರೆ ನಿನ್ನೆ ಮಂಡೇ ವಿಡಿಯೋಸು, ನಾವು ಮಂಡೇ ಹೋಗಿರೋದು. ಬನ್ನಿ, ನಿನ್ನೇನು ಈ ಕಡೆ ಅಲೆ ಥರ ಬರುತ್ತೆ ಅಂತ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಇಲ್ಲಿ 4 ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ ಅಂತ ಅಂದರು. ಸೊ ಹಾಗಾಗಿ ಇಲ್ಲಿ ಬಂದ್ವಿ. ಇನ್ನು ಮಿಕ್ಕಿದ್ದು ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಹಿಡಿಯೋಕ್ಕಾಗಲಿಲ್ಲ ಅಂತ ಹೇಳ್ತೀನಿ. ನಿಮಗೆ ಈ ವಿಡಿಯೋಸ್ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ಹೋಗಿ ಬರಲ್ಲ. ಬಾ.